ನಾಲ್ಕು ಜನ ನಮ್ಮ ಸೈನ್ಯದ ಯೋಧರು ರಸ್ತೆ ಅಪಘಾತದಲ್ಲಿ ತೀರ್ಪರಿದ್ದಾರೆ ನಾಲ್ಕು ಜನ ದಯಾನಂದ್ ಕಿರಿಕಣ್ಣನವರ್ ಬೆಳಗಾವಿ ಧರ್ಮರಾಜ್ ಸುಭಾಷ್ ಕೋಟ ಚಿಕ್ಕೋಡಿಯವರು ಮಹೇಶ್ ನಾಗಪ್ಪ ಮಾರಿಗುಂಡ ಮಹಾಲಿಂಗಾಪುರ ಬಾಗಲಕೋಟೆ ಆಮೇಲೆ ಅನುಪ್ಪ ಪೂಜಾರಿ ಕುಂದಾಪುರ ನಾಲ್ಕು ಜನ ಕರ್ನಾಟಕದವರು ಕರ್ನಾಟಕದ ಯೋಧರು ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾರೆ ಅದರಲ್ಲೂ ಹಾಕಿ ದಿನದಲ್ಲಿ ಜಮ್ಮು ಅಂಡ್ ಕಾಶ್ಮೀರದಲ್ಲಿ ಪೂಂಚ್ ಏರಿಯಾದಲ್ಲಿ ಪೂಂಜ್ ಜಿಲ್ಲೆ ಇವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಇವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ ಇವರ ಕುಟುಂಬ ವರ್ಗದವರಿಗೆ ಇವರ ದುಃಖವನ್ನ ಬರಿಸತಕ್ಕಂತ ಶಕ್ತಿ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಮತ್ತು ಸರ್ಕಾರದಿಂದ ಏನೆಲ್ಲ ಇವರಿಗೆ ಪರಿಹಾರ ಕೊಡಬೇಕು ಆ ಪರಿಹಾರನ ಅವರ ಕುಟುಂಬ ವರ್ಗವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಬಟ್ ಇವರು ದೇಶ ಕಾಯೋರು ಯಾವತ್ತು ದೇಶದಲ್ಲಿ ಸೈನಿಕರು ಉಪಾಧ್ಯಾಯಿಗಳು ಮತ್ತು ರೈತರು ಇವರು ಮೂರು ವರ್ಗದ ಜನ ಭಾಳ ಮುಖ್ಯ ದೇಶಕ್ಕೆ ಸೊ ಇವರು ಜೀವಿಸುವನ ಕಾಯತಾಕಂತದ ಜನ ದೇಶಳ ರಕ್ಷಣೆ ಮಾಡತಕ್ಕಂತದ ಜನ ಅಂತಂದ್ರೂ ಅಹ ಅವಗಾತದಲ್ಲಿ ಸತ್ತತಕ್ಕಂತದ್ದು ಬಹಳ ಬೋನ ಉದು ಬೋನ ಅಂತ ಇದೆ ಒಂದು ಸ್ವಲ್ಪ ನಷ್ಟ ಅಂತ ಹೇಳಿ ನಾನು ಭಾವಸ್ಕೊಂಡೆ ದುಲ್ಲ ಆತ್ಮ ಕಿಸಾನ್ಸಿ ಇಲ್ಲಿ ಅಂತ ಹೇಳಿ ತಾಳ್ಪೋಕ್ಕೆ ಮಾಡ್ತೀನಿ ಸರ್ एक्चुअली ಒಂದು ಮಿಷನ್ ಆ ಮಿಷನ್ ಮಿಷನ್ 3 4 फ्रम कर्नाटकू डिस्ट्रिकवीय सदेश